Police inspector govindaraju trap ಮಾಡಿರ್ತಕ್ಕಂಥ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು. ಭ್ರಷ್ಟನ ಹೆಡೆಮುರಿ ಕಟ್ಟಿದಂಥ ಲೋಕಾಯುಕ್ತ ಅಧಿಕಾರಿಗಳು ಪೊಲೀಸರ ವಿರುದ್ಧವೇ ಕೂಗಾಡಿ ರಂಪಾಟ ಮಾಡಿರ್ತಕ್ಕಂಥ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಒಂದು ಕಡೆ ಕ್ಯಾಕರಿಸಿ ಜನ ಉಗಿತಾ ಇದ್ದಾರೆ, ಇಂಥ ಪೊಲೀಸ್ ಅಧಿಕಾರಿಗಳಿದ್ದರೆ, ಇಂಥ ಭ್ರಷ್ಟ ಅಧಿಕಾರಿಗಳಿದ್ದರೆ ನಾವು ಹೇಗೆ ಜೀವನ ಮಾಡೋದು ಅಂತ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ನೋಡಿ, ಲೋಕಾಯುಕ್ತ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಪೊಲೀಸ್ ಇನ್ಸ್ಪೆಕ್ಟರ್ನ ಬಂಧಿಸಿರ್ತಕ್ಕಂಥ ವಿಡಿಯೋ ಈಗ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ. ಯಾವಾಗ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿತಾರೋ ಆತನ ಕಿರ್ಚಾಟ ಅರ್ಚಾಟ ಕೇಳಿ ಲೋಕಾಯುಕ್ತ ಅಧಿಕಾರಿಗಳೇ ಶಾಕ್ ಆಗಿಬಿಡ್ತಾರೆ. ಅದಕ್ಕೆ ಕೊಟ್ಟಂಥ ಕಾರಣವೂ ಕೂಡ ಚಿತ್ರ ವಿಚಿತ್ರವಾಗಿ ಬಿಟ್ಟಿದೆ. ಈತ ಈ ಹಿಂದೆ ಅದೆಷ್ಟು ಬಡವರ ರಕ್ತ ಹೀರಿದ್ನೋ ಏನೋ ಗೊತ್ತಿಲ್ಲ. ಇಂಥ ಕಳ್ಳರು ಕೂಡ ಎಲ್ಲ ಇಲಾಖೆಯಲ್ಲೂ ಇದ್ದಾರೆ. ಪೊಲೀಸ್ ಇಲಾಖೆ ಸೇರಿ ಎಲ್ಲ ಸರ್ಕಾರಿ ನೌಕರರು ಕೂಡ ಕಳ್ಳ ಭ್ರಷ್ಟರಾಗಿಬಿಟ್ಟಿದ್ದಾರೆ. ಇಂಥ ಲಂಚಕೋರರನ್ನು ಮೊದಲು ಹೆಡೆಮುರಿ ಕಟ್ಟಬೇಕು. ಅಸಲಿಗೆ ಈ ಪೊಲೀಸ್ ಯಾರು, ಏನಾಯಿತು, ಏನಿದು ಘಟನೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸ್ನೇಹಿತರು, ಕೆಲವೊಬ್ಬರ ಅಭಿಪ್ರಾಯ ನೋಡಿ ಅದು ಎಷ್ಟು ಪ್ರಾಂಪ್ಟ್ ಆಗಿದೆ ಅಂದರೆ, ಕೇವಲ ಅಧಿಕಾರಿಗಳಿಗೆ ಮಾತ್ರ ಈಗ ಮಾಡೋದಲ್ಲ, ಪೊಲೀಸ್ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೂ ಕೂಡ ಮಾಡಿ ಅಂತ ಲೋಕಾಯುಕ್ತರಿಗೆ ಮನವಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಲೋಕಾಯುಕ್ತರು ಈ ರೀತಿಯಾಗಿ ಎಲ್ಲ ಕಡೆ ದಾಳಿ ನಡೆಸ್ಬಿಟ್ರೆ ನಮ್ಮ ಸಿಸ್ಟಮ್ ಬದಲಾಗಲಿಕ್ಕೆ ಸಾಧ್ಯ. ಯಾಕೆಂದರೆ ಅದೆಷ್ಟು ಜನರ ಹೊಟ್ಟೆ ಮೇಲೆ ಹೊಡೆಯೋ ಭ್ರಷ್ಟ ರಾಜಕಾರಣಿಗಳು ಕೂಡ ಬಡ ಜನರ ಸಂಕಟದ ಕೂಗು ಕೂಡ ಅವರಿಗೆ ಅರ್ಥವಾಗಲಿ, ಈ ರೀತಿಯಾಗಿ ಅವ್ರನ್ನ ರೆಡ್ ಹ್ಯಾಂಡಾಗಿ ಹಿಡೀಲಿ, ಆಗ ಮಾತ್ರ ನಾವೆಲ್ಲರೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡಲಿಕ್ಕೆ ಸಾಧ್ಯ ಅನ್ನೋ ಅಭಿಪ್ರಾಯ. ನೋಡಿ, ಚಾಮರಾಜಪೇಟೆಯ CAR ಗ್ರೌಂಡ್ಸ್ನಲ್ಲಿ ಶುಕ್ರವಾರ ಸಂಜೆ ಸುಮಾರು 4:30 ಸಮಯದಲ್ಲಿ ಈ ಇನ್ಸ್ಪೆಕ್ಟರ್ govindaraju ಲೋಕಾಯುಕ್ತ ಬಲೆಗೆ ಬೀಳ್ತಾನೆ. ಆ ತಕ್ಷಣ ಅಲ್ಲಿದ್ದಂಥ ಸುತ್ತಮುತ್ತಲ ಅಧಿಕಾರಿ ಆತನ ಕೈಯನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಬಿಗಿ ಹಿಡಿತಾರೆ. ಆಗ ಆತ ಕಿರುಚಾಡಲಿಕ್ಕೆ ಶುರು ಮಾಡ್ತಾನೆ. ಆತ ಸಿಕ್ಕಿದ್ದು ಕೂಡ ರೆಡ್ ಹ್ಯಾಂಡ್ ಕ್ಯಾಶ್ ಸಮೇತ. ಈ ಕಾರ್ಯಾಚರಣೆಯನ್ನು ಲೋಕಾಯುಕ್ತ SP Shivaprakash ನೇತೃತ್ವದಲ್ಲಿ ಮಾಡಲಾಗಿದೆ. ಅವರೆಲ್ಲರಿಗೂ ಕೂಡ ಈಗ ಪ್ರಶಂಸೆ ಕೇಳಿ ಬರ್ತಾ ಇದ್ರು, ಜನರು ಕೂಡ ಮೆಚ್ಚಿಕೊಳ್ತಾ ಇದ್ದಾರೆ. ಆದರೆ ಈ ಘಟನೆಯ ಹಿನ್ನೆಲೆ ಏನು, ಯಾವ ಕಾರಣಕ್ಕೆ ಆತನನ್ನು ರೆಡ್ ಹ್ಯಾಂಡಾಗಿ ಹಿಡಿಯಲಾಯಿತು, ಎಲ್ಲಿ ಆತ ಲಂಚ ಕೇಳಿದ್ದು ಅನ್ನೋ ಒಂದಿಷ್ಟು ಹಿನ್ನೆಲೆ ನಿಮಗೆ ಗೊತ್ತಾಗಬೇಕು. ನೋಡಿ, ಈ ಪ್ರಕರಣ ಹಣ ಹೂಡಿಕೆಗೆ ಸಂಬಂಧಿಸಿದ ವಂಚನೆ ಪ್ರಕರಣದಿಂದ ಶುರುವಾಗುತ್ತೆ. ಧನ್ರಾಜ್ ಅನ್ನೋ ವ್ಯಕ್ತಿ KP Agrahara ಠಾಣೆಗೆ ಆರಂಭದಲ್ಲಿ ಒಂದು ದೂರನ್ನು ಕೊಟ್ಟಿರ್ತಾರೆ. ಅಂದರೆ ಹಣ ಹೂಡಿಕೆ ಮಾಡಿದ್ರೆ ಲಾಭ ಬರುತ್ತೆ ಅಂತ ಹೇಳಿ ನಂಬಿಸಿ ಸೂರಜ್ ಮತ್ತು ಸುಜನ್ ಮತ್ತು ಶ್ರೀನಿವಾಸ್ ಎಂಬುವವರು ಧನ್ರಾಜ್ ಅವರಿಂದ 19 ಲಕ್ಷ ರೂಪಾಯಿಯನ್ನು ಪಡೆದು ವಂಚಿಸಿರ್ತಾರೆ. ನೋಡಿ, ಇತ್ತೀಚೆಗೆ ಈ ಟ್ರೇಡಿಂಗ್ ಅನ್ನೋದು ಶುರುವಾಗ್ಬಿಟ್ಟಿದೆ. ಅಲ್ಲೂ ಕೂಡ ಇದೇ ರೀತಿಯಾದಂಥ ಮೋಸ, ದಗ ವಂಚನೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಅದೇ ರೀತಿಯಾದಂಥ ಕೇಸ್ ಇದು. ಇದು ಶುರುವಾಗಿರೋದು govindaraju ಹೇಗೆ ಗೋವಿಂದ ಉಂಡೆನಾಮ ಹಾಕಲಿಕ್ಕೆ ರೆಡಿಯಾಗಿದ್ದ ಅನ್ನೋದಕ್ಕೊಂದು ಪೂರ್ವ ಪೀಠಿಕೆಯ ಕಥೆಯನ್ನು ಹೇಳ್ತಾ ಇದ್ದೀನಿ. ಆ ಹಣವನ್ನು ವಾಪಸ್ ಕೇಳಿದಾಗ ಈ ಆರೋಪಿಗಳು ಬೆದರಿಕೆಯನ್ನು ಹಾಕಲಿಕ್ಕೆ ಶುರು ಮಾಡ್ತಾರೆ. ಇದೇ ಸಂಬಂಧವಾಗಿ ಜನವರಿ 22ರಂದು KP Agrahara ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗುತ್ತೆ. ಹಾಗಾದರೆ ಈ ಅಕ್ಬರ್ ಈತನ ವಿರುದ್ಧವಾಗಿ ಈಗ ಲೋಕಾಯುಕ್ತ ಅಧಿಕಾರಿಗಳಿಗೆ ಒಂದಿಷ್ಟು ದೂರನ್ನು ಕೊಟ್ಟಿದ್ದಾನಲ್ವ, ಅದು ಯಾಕೆ, ಅಕ್ಬರ್ನ ಬಂಧನ ಯಾಕೆ ಅನ್ನೋದನ್ನು ಕೂಡ ನಾನು ಹೇಳ್ಬಿಡ್ತೇನೆ. ನೋಡಿ, ವಿದೇಶಕ್ಕೆ ಸಜ್ಜೆ ಮತ್ತು ಮೈದಾ ರಫ್ತು ಮಾಡುವ ವ್ಯವಹಾರದಲ್ಲಿ 27.48 ಲಕ್ಷ ಅಂದರೆ 27,48,000 ರೂಪಾಯಿ ವಂಚನೆ ಮಾಡಿದಂಥ ಆರೋಪದ ಮೇರೆಗೆ MD Akbar ಸೇರಿ ಇತರರ ವಿರುದ್ಧ ಜನವರಿ 8ರಂದು ಇದೇ KP Agrahara ಠಾಣೆಯಲ್ಲೂ ಕೂಡ FIR ದಾಖಲಾಗಿರುತ್ತೆ. ಪ್ರಕರಣದ 5ನೇ ಆರೋಪಿಯಾಗಿದ್ದಂಥ ಅಕ್ಬರ್ಗೆ ಬಂಧನದಿಂದ ವಿನಾಯಿತಿ ಮತ್ತು ಯಾವುದೇ ತೊಂದರೆ ಆಗದಂತೆ ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿ 5 ಲಕ್ಷ ರೂಪಾಯಿ ಲಂಚವನ್ನು ಕೊಡಲಿಕ್ಕೆ ಇನ್ಸ್ಪೆಕ್ಟರ್ govindaraju ಅಕ್ಬರ್ಗೆ ಬೇಡಿಕೆಯನ್ನು ಇಟ್ಟಿರ್ತಾರೆ. ಇದು 2 ಕೇಸ್ನ ಲೀಡ್. ಒಂದು ಹೆಚ್ಚಿಗೆ ದುಡ್ಡು ಬರುತ್ತೆ ಅನ್ನೋ ಕೇಸ್ ಸಂಬಂಧವಾಗಿ, ಇನ್ನೊಂದು ಈ ವಿದೇಶಕ್ಕೆ ಸಜ್ಜೆ ಮತ್ತು ಮೈದಾ ರಫ್ತು ಮಾಡ್ತಕ್ಕಂಥ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾದರೆ ಇನ್ಸ್ಪೆಕ್ಟರ್ ವಿರುದ್ಧದ ಆರೋಪಗಳು ಯಾವ ಮಟ್ಟಿಗೆ ಇತ್ತು ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೂರಜ್ ಮತ್ತು ಸುಜನ್ ಇದ್ದಾರಲ್ವಾ, ಇವ್ರ ಮನೆಗೆ ಈ ಇನ್ಸ್ಪೆಕ್ಟರ್ govindaraju ಟೀಮ್ ಹೋಗಿರುತ್ತಂತೆ. ಆ ವೇಳೆ ಪೊಲೀಸರ ನಡುವೆ ಮತ್ತು ಈ ಆರೋಪಿಗಳ ನಡುವೆ ಸ್ವಲ್ಪ ಗಲಾಟೆ ಕೂಡ ಆಗ್ಬಿಡುತ್ತೆ. ಬಳಿಕ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣವನ್ನು ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳಿ ಡೀಲ್ ಮುಗಿಸ್ಲಿಕ್ಕೆ ಇನ್ಸ್ಪೆಕ್ಟರ್ govindaraju ಸಜ್ಜಾಗ್ತಾರೆ. ಬಡ್ಸ್ ಕಾಯ್ದೆಯಡಿ ದಾಖಲಾಗಿರ್ತಕ್ಕಂಥ ಈ ಕೇಸ್ನಿಂದ ಬಿಡಿಸ್ಲಿಕ್ಕೆ ಮತ್ತೆ ನಿಮ್ಮನ್ನು ಅರೆಸ್ಟ್ ಮಾಡದೇ ಇರಲಿಕ್ಕೆ 5 ಲಕ್ಷ ರೂಪಾಯಿ ಲಂಚ ಕೊಡಬೇಕಾಗತ್ತೆ. ನೀವು ಕೊಟ್ಟರೆ ನೀವು ಆರಾಮಾಗಿ ಸೇಫ್ ಆಗಬಹುದು, ಯಾವುದೇ ತೊಂದರೆ ಇರೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಇನ್ಸ್ಪೆಕ್ಟರ್ govindaraju ಅವರಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ನೋಡಿ, ಇದು ಆರಂಭದಲ್ಲಿ ಅಕ್ಬರ್ ಈ ಒಂದು ಈತನ ದುರ್ಬುದ್ಧಿಯನ್ನು ತಿಳಿದಂಥ ಅಕ್ಬರ್ ನೇರವಾಗಿ ಲೋಕಾಯುಕ್ತ ಪೊಲೀಸರನ್ನ ರೀಚ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಅದಾದಮೇಲೆ ಹೇಗೆ ಈತನನ್ನು ಸೆರೆ ಹಿಡಿಯೋದು, ಲಂಚ ಇಸ್ಕೊಳ್ಬೇಕಾದ್ರೆ ಅನ್ನೋದು ಒಂದು ಪ್ರೀ ಪ್ಲ್ಯಾಂಡ್ ಆಗುತ್ತೆ. ನೋಡಿ, ಆರೋಪಿಗಳ ಕಡೆಯವರಾದಂಥ ಮೊಹಮ್ಮದ್ ಅಕ್ಬರ್ ಅನ್ನೋರು ಕೊಟ್ಟಂಥ ದೂರಿನ ಅನ್ವಯ ಲೋಕಾಯುಕ್ತ SP Shivaprakash ಅವರು ಒಂದು ಟೀಮನ್ನು ಮಾಡ್ಕೊಳ್ತಾರೆ. ಆತನನ್ನು ರೆಡ್ ಹ್ಯಾಂಡಾಗಿ ಹಿಡೀಲಿಕ್ಕೆ ಪ್ಲ್ಯಾನ್ ಮಾಡಲಾಗುತ್ತೆ. ಅದರ ಜೊತೆಗೆ ದೇವರಾಜು ನೇತೃತ್ವದಲ್ಲಿ ಎಲ್ಲಿ ಟ್ರ್ಯಾಪ್ ಮಾಡೋದು ಅನ್ನೋದನ್ನು ಒಂದು ಪ್ಲ್ಯಾನ್ ಮಾಡಲಾಗತ್ತೆ. ಇನ್ಸ್ಪೆಕ್ಟರ್ govindaraju ಈಗಾಗಲೇ 1 ಲಕ್ಷ ರೂಪಾಯಿ ಲಂಚವನ್ನು ಆರಂಭದಲ್ಲೇ ಪಡೆದಿರ್ತಾರೆ. ಉಳಿದ 4 ಲಕ್ಷ ರೂಪಾಯಿಯನ್ನು ಪಡೀಲಿಕ್ಕೆ ಚಾಮರಾಜಪೇಟೆಯ CAR ಮೈದಾನಕ್ಕೆ ಬರಲಿಕ್ಕೆ ಹೇಳ್ತಾರೆ. ಅಲ್ಲಿಗೆ ಆ 4 ಲಕ್ಷ ಹಣವನ್ನು ಇವರು ತೆಗೆದುಕೊಂಡು ಹೋಗಿರೋದು, ಅಲ್ಲಿಗೆ govindaraju ಬಂದ ಹಣವನ್ನು ಇಸ್ಕೊಳ್ಳೋದು.
ಯಾವಾಗ ಇವರು 4 ಲಕ್ಷ ರೂಪಾಯಿನ ಹೀಗೆ ಕೊಡಲಿಕ್ಕೆ ಬರ್ತಾರೋ ತಕ್ಷಣಕ್ಕೆ ಹಣ ಸ್ವೀಕಾರ ಮಾಡ್ತಾ ಇದ್ದಾಗೆ ಅಲ್ಲೇ ಪ್ಲ್ಯಾನ್ ಮಾಡಿಕೊಂಡು ಕುಳಿತಿದ್ದಂಥ ಲೋಕಾಯುಕ್ತ ಪೊಲೀಸರು govindaraju ಅವ್ರನ್ನ ಸುತ್ತುವರಿತಾರೆ. Lokayukta SP Shivaprakash Devaraju, ಇನ್ಸ್ಪೆಕ್ಟರ್ಗಳಾದಂಥ ರಾಮಪ್ಪ ಸಾವಳಗಿ, ಬಸವರಾಜ್ ಪುಲಾರಿ, ಗುರಣ್ಣ ಹೆಬ್ಬಾಳ್ ತಂಡ ಇದೆಲ್ಲ ಕಾರ್ಯಾಚರಣೆನ ತುಂಬ ಪ್ಲ್ಯಾಂಡಾಗಿ ಮಾಡಿರುತ್ತೆ. ನೋಡಿ, ಇದಿಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ಇದೇ ಇನ್ಸ್ಪೆಕ್ಟರ್ ಲಂಚವನ್ನು ಪಡೆದಿರ್ತಾನೆ. 2025ರ ಕೊನೆಯಲ್ಲಿ ಅಕ್ಬರ್ನ ಸಹಚರರಿಗೆ ಸಂಬಂಧಿಸಿದಂಥ ಮತ್ತೊಂದು ಪ್ರಕರಣದಲ್ಲಿ, ಅವರ ಒಂದು ಗ್ಯಾಂಗ್ಗೆ ಸಂಬಂಧಪಟ್ಟಂಥ ಪ್ರಕರಣದಲ್ಲಿ ಇದೇ ಇನ್ಸ್ಪೆಕ್ಟರ್ govindaraju 6 ಲಕ್ಷ ರೂಪಾಯಿಗಳನ್ನು ಅವರಿಂದ ಸುಲಿಗೆ ಮಾಡಿದ್ರು, ಕಿತ್ಕೊಂಡಿದ್ರು. ಅವ್ರು ಮಾಡ್ತಾ ಇರೋದು ಕೆಲವೊಂದು ತಪ್ಪುಗಳಿರ್ಬೋದು, ಆದರೆ ಈ ಲಂಚದ ರೂಪುರೇಷೆ ಸ್ವರೂಪ ಯಾವ ಮಟ್ಟಿಗಿದೆ ಅಂತ. ಆರಂಭದಲ್ಲಿ 6 ಲಕ್ಷ ರೂಪಾಯಿ ಕೊಟ್ಟು ಕೈ ಸುಟ್ಕೊಂಡಿದ್ದಾರಲ್ಲ, ಈಗ ಏನಾದರೂ ಮಾಡಿ ಈತನನ್ನು ಹಿಡಿದು ಹಾಕಬೇಕು, ಈತನ ಲಂಚದಾಹ ಯಾವ ಮಟ್ಟಿಗಿದೆ ಅನ್ನೋದನ್ನು ಎಲ್ರಿಗೂ ಕೂಡ ಸಾಬೀತುಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆತನೊಂದಿಗೆ ಮಾತನಾಡಿರ್ತಕ್ಕಂಥ ಸಾಕ್ಷಿಯಾಗಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಮತ್ತು ಪೆನ್ ಡ್ರೈವನ್ನು ಲೋಕಾಯುಕ್ತ ಅಧಿಕಾರಿಗಳಿಗೂ ಕೂಡ ಈ ಅಕ್ಬರ್ ಕೊಟ್ಟಿದ್ದಂತೆ. ಹಾಗಾಗಿ ಇವೆಲ್ಲವುಗಳನ್ನು ನೋಡಿದಂಥ ಲೋಕಾಯುಕ್ತ ಅಧಿಕಾರಿಗಳು, ಈತ ಅತಿ ಭ್ರಷ್ಟನಿದ್ದಾನೆ, ಜನರ ರಕ್ತವನ್ನು ಹೀರ್ತಾ ಇದ್ದಾನೆ, ಬಡವರನ್ನ ಉದ್ದೇಶಪೂರ್ವಕವಾಗಿ ಈ ರೀತಿಯಾಗಿ ಲಂಚ ದಾಹದಿಂದ ಅನ್ಯಾಯ ಮಾಡ್ತಾ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ ಅನ್ನೋದನ್ನು ಮನಗಂಡಂಥ ಲೋಕಾಯುಕ್ತ ಅಧಿಕಾರಿಗಳು ಒಂದು ಬಲೆ ಬೀಸ್ತಾರೆ. ಸ್ನೇಹಿತರೆ, ಈಗಾಗಲೇ ಲೋಕಾಯುಕ್ತ SP ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಡಿಯಲ್ಲಿ ನಾವು ಈತನನ್ನು ಟ್ರ್ಯಾಪ್ ಮಾಡಿದ್ದೀವಿ. 5 ಲಕ್ಷ ಡಿಮ್ಯಾಂಡ್ ಮಾಡಿದ್ದ, 4 ಲಕ್ಷ ಪಡೆಯುವಾಗ ಸಿಕ್ಕಿಬಿದ್ದಿದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಕೆಲವು ಅಧಿಕಾರಿಗಳು ಭಾಗಿಯಾಗಿರೋ ಸಾಧ್ಯತೆ ಇದೆ, ಅದನ್ನು ಕೂಡ ನಾವು ತನಿಖೆ ನಡೆಸ್ತಾ ಇದ್ದೀವಿ ಅಂತ ಹೇಳಿ SP Shivaprakash Devaraju ತಿಳಿಸಿದ್ದಾರೆ. ಮತ್ತೊಂದೆಡೆ ಆರೋಪಿಗಳು ತಾವು ಈಗಾಗಲೇ ಹಣವನ್ನು ವಾಪಸ್ ಕೊಟ್ಟಿದ್ದೀವಿ ಮತ್ತು ಇದು ಸಿವಿಲ್ ಪ್ರಕರಣವಾಗಿದ್ದರೂ ಕೂಡ ಬರ್ಡ್ಸ್ ಆ್ಯಕ್ಟ್ ಹಾಕಲಾಗಿದೆ ಅಂತ ಹೇಳಿ ಪೊಲೀಸರ ವಿರುದ್ಧವಾಗಿ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸದ್ಯ ಇನ್ಸ್ಪೆಕ್ಟರ್ govindaraju ಲೋಕಾಯುಕ್ತ ಪೊಲೀಸರ ಅತಿಥಿಯಾಗಿರೋದು. ಆದರೆ ತಗಲಾಕೊಂಡ ಬೆನ್ನಲ್ಲೇ govindaraju ವಿಚಿತ್ರವಾಗಿ ಚೀರಾಡಿದ್ದು, ಬಿಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದು, ಅದು ನೋಡಿ ಆರಂಭದಲ್ಲಿ ನನಗೇನೋ ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳಿ ಗಲಾಟೆ ಮಾಡಿಬಿಟ್ರಂತೆ. ಯಾವಾಗ ಪೊಲೀಸರಿಗೆ ತಗಲಾಕೊಂಡೆ ಅಂತ ಗೊತ್ತಾಗ್ಬಿಡುತ್ತೋ, ಇಲ್ಲ ನನ್ನನ್ನು ಬಿಟ್ಬಿಡಿ, ನನಗೆ ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳಿ ಚೀರಾಟ ಆಡಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಕೆಲ ಕಾಲ ಅಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಆ ಅಧಿಕಾರಿಗಳ ಕಾರ್ಯಾಚರಣೆಗೂ ಕೂಡ ಅಡ್ಡಿಯನ್ನು ಉಂಟು ಮಾಡಿದ್ದಾನೆ. ಆದರೆ ಈತನನ್ನು ಆ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಹಾಗೂ ಹೀಗೂ ಮಾಡಿ ಈ ಭ್ರಷ್ಟನನ್ನು ಬಂಧಿಸಿ ಹೆಡೆಮುರಿಯನ್ನು ಕಟ್ಟಿರೋದು. ಆದರೆ ಸದ್ಯ ಈ ಘಟನೆ ಪೊಲೀಸ್ ಇಲಾಖೆಗೆ ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ, ತಲೆ ತಗ್ಗಿಸುವಂತಹ ಸಂಗತಿ, ಒಂದು ದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿದೆ.
ಯಾವ ರೀತಿಯಾದಂಥ ಶಿಸ್ತು ಮತ್ತು ಹೊಣೆಗಾರಿಕೆ ಇದೆ, ಎಷ್ಟು ಜನ ಭ್ರಷ್ಟರಿದ್ದಾರೆ, ಯಾವ ಥರದ ಅಧಿಕಾರಿಗಳಿದ್ದಾರೆ ಅನ್ನೋದನ್ನು ಎಲ್ಲ ಪೊಲೀಸ್ ಅಧಿಕಾರಿಗಳು ತಮಗೆ ತಾವೇ ಪ್ರಶ್ನೆ ಹಾಕ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ಇನ್ನು ದೂರುದಾರ ಸೂರಜ್ ಕೂಡ ಮಾತನಾಡ್ದ, ಪ್ರತಿದಿನ ಠಾಣೆ ಕರೆಸಿ ಮಾನಸಿಕ ಹಿಂಸೆ ಕೊಡಲಾಗ್ತಾ ಇತ್ತು, ಪ್ರಕರಣದಿಂದ ಪಾರಾಗಲಿಕ್ಕೆ ಮೇಲಧಿಕಾರಿಗಳಿಗೆ ಹಣ ಕೊಡಬೇಕು ಅಂತ ಹೇಳಲಾಗ್ತಾ ಇತ್ತು. ಪೊಲೀಸ್ ಠಾಣೆ ಅನ್ನೋದು ನ್ಯಾಯ ಸಿಗೋ ಜಾಗ ಅಂತ ಹೇಳಿ ನಾವೆಲ್ಲರೂ ಕೂಡ ನಂಬಿದ್ವಿ, ಆದರೆ ಈ ಅನುಭವ ಇದೆಯಲ್ಲ ಬೇರೆ ಥರದ ಫೀಲನ್ನೇ ಕೊಟ್ಬಿಡ್ತು ನಮಗೆ ಅಂತ ಅವರು ಕೂಡ ಹೇಳಿರೋದು. ಇನ್ನು ಈ ಘಟನೆ ಕುರಿತಾಗಿ KRS ಪಕ್ಷ ಭ್ರಷ್ಟ ಅಧಿಕಾರಿಗಳ ವಿರುದ್ಧವಾಗಿ ಯಾವಾಗಲೂ ಕೂಡ ಹೋರಾಟವನ್ನು ನಡೆಸ್ತಾ ಇರುತ್ತೆ. ಜನರು ಕೊಟ್ಟಿರೋ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಮೆರಿತಕ್ಕಂಥ ಇಂಥ ದುಷ್ಟ ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳು ಇದನ್ನು ನೋಡಿ ಸದಾ ನೆನಪಿಟ್ಕೊಳ್ಬೇಕು. ಬದಲಾಗದಿದ್ದರೆ ನಿಮಗೂ ಇದೇ ಗತಿ ಇವತ್ತಲ್ಲ ನಾಳೆ ಬರುತ್ತೆ. ಪರಿಸ್ಥಿತಿ ಕೈ ಮೀರಿದ್ರೆ ಭ್ರಷ್ಟರನ್ನ ಜನರು ಅಟ್ಟಾಡಿಸಿ ಹೊಡಿತಾರೆ. ಎಚ್ಚರ ಇರಲಿ. ಶ್ರೀಲಂಕಾ, ಬಾಂಗ್ಲಾ, ನೇಪಾಳ ಎಲ್ಲವನ್ನೂ ಕೂಡ ನೀವು ನೆನಪಿಸ್ಕೊಳ್ಬೇಕಾಗತ್ತೆ ಅಂತ ಪೊಲೀಸ್ನವ್ರಿಗೆ ಒಂದು ಕಿವಿ ಮಾತನ್ನು ಕೂಡ KRS ಪಕ್ಷದ ಅಧ್ಯಕ್ಷರು ಕೂಡ ಅವರು ಕೂಡ ಮಾತನಾಡಿರೋದು. ಸ್ನೇಹಿತರೆ, ಇದಿಷ್ಟು ಈ ಒಂದು ಪೊಲೀಸ್ ಇನ್ಸ್ಪೆಕ್ಟರ್ನ ಚಾಳಿ, ಕೆಟ್ಟ ಚಾಳಿಗೆ ಸಂಬಂಧಪಟ್ಟಾದಂಥ ಒಂದು ಸವಿಸ್ತಾರವಾದಂಥ ವಿವರ. ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಸ್ ಯೂಶುವಲ್ ಆಗಿ ಜನ ಉಗೀತಾ ಇದ್ದಾರೆ. ಇದರಿಂದನಾದರೂ ಅವ್ರು ಎಚ್ಚೆತ್ಕೊಳ್ತಾರ, ಏನಾಗುತ್ತೋ ಮುಂದೆ ಕಾದು ನೋಡೋಣ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.